ನಾನು ಸನ್ಮಾನ್ಯ ವಿಜಯೇಂದ್ರ ಅವರಿಗೆ, ಯಡಿಯೂರಪ್ಪನವರಿಗೆ, ಭಾಳಷ್ಟು ಜನ ಮಾಜಿ ಶಾಸಕರು, ಮುಖಂಡರು ಹೋಗಿ ಭೇಟಿ ಮಾಡಿದ್ವಿ. ಈ ರೀತಿ ಗೊಂದಲ ಆಗುತ್ತೆ, ಇದಕ್ಕೆ ಅಂತ್ಯ ಆಡಬೇಕು, ಕಾರ್ಯಕರ್ತರು ಮುಖಂಡರು ಕಂಡಲ್ಲಿ ನಿಂತಲ್ಲಿ ಪಕ್ಷದ ಈ ರೀತಿ ಸ್ಥಿತಿ ಬರಬಾರ್ದು ಮಾತಾಡ್ತಾರೆ, ಚರ್ಚೆ ಮಾಡ್ತಾರೆ. ಇದು ಒಳ್ಳೆ ಬೆಳವಣಿಗೆ ಇಲ್ಲ. ಮತ್ತು ನಾವು ಸೇರಿ ಪರ್ಯಾಯವಾಗಿ ಸೇರಿ ಸಭೆ ಸೇರಿ ನಿರ್ಧಾರ ಚರ್ಚೆ ಮಾಡ್ತೀವಿ ಅಂತ ಹೇಳಿದಾಗ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರು ಭಾಳ ಕಟ್ಟುನಿಟ್ಟಾಗಿ ನಮ್ಗೆ ಹೇಳಿದರು, ಯಾವುದೇ ಕಾರಣಕ್ಕೂ ಸಭೆ ಸೇರಬಾರ್ದು.
ವೀಕ್ಷಕರೇ ನಮಸ್ಕಾರ. ಪದೇ ಪದೇ ಆಕ್ಷೇಪ ವ್ಯಕ್ತಪಡಿಸುತ್ತಿರುವ ವಿರೋಧಿ ಬಣಕ್ಕೆ ಪ್ರತ್ಯುತ್ತರ ನೀಡಲು ಮುಂದಾದ್ರ ಬಿಎಸ್ವೈ ಬಣದ ನಾಯಕರು. ಬೆಳಗಾವಿ ಸಾಹುಕಾರ್ಗೆ ಕೌಂಟರ್ ಕೊಟ್ರ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ. ಸಭೆ ನಡೆಸದಂತೆ ಮಾಜಿ ಸಿಎಂ ಎಚ್ಚರಿಕೆ ನೀಡಿದ್ಯಾಕೆ? ಏನಿದು ಕೌಂಟರ್ ಗೇಮ್? ವೀಕ್ಷಕರೇ, ಕಳೆದ 6 ತಿಂಗಳಿಂದ ಅಂದರೆ ಬಿವೈ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದಾಗಿನಿಂದ ಅತೃಪ್ತ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ಸೇರಿ ಮತ್ತಿತರ ನಾಯಕರು ಬಿವೈ ವಿಜಯೇಂದ್ರ ಅವರನ್ನು ನಾವು ರಾಜ್ಯಾಧ್ಯಕ್ಷರನ್ನಾಗಿ ಒಪ್ಪುವುದಿಲ್ಲ ಅಂತ ಒಂದು ವರಾತ ತೆಗೆದಿದೆ. ಅಷ್ಟೇ ಅಲ್ಲ, ಬೆಳಗಾವಿಯಲ್ಲಿ ಒಂದು ಸಭೆ ನಡೆಸಿ ವಿರೋಧವನ್ನು ವ್ಯಕ್ತಪಡಿಸಿತ್ತು. ಅದೇ ರೀತಿ RSS ಸಂಧಾನ ಸಭೆಯಲ್ಲೂ ಕೂಡ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದರು. ಈ ಮೂಲಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿವೈ ವಿಜಯೇಂದ್ರ ಅವರನ್ನು ನಾವು ಒಪ್ಪುವುದಿಲ್ಲ, ಅವರ ನಾಯಕತ್ವವನ್ನು ಕಡಾಖಂಡಿತವಾಗಿ ಒಪ್ಪುವುದಿಲ್ಲ ಅಂತ ಹೇಳಿಕೆ ನೀಡುವ ಮೂಲಕ ಒಂದು ವಿರೋಧವನ್ನು ವ್ಯಕ್ತಪಡಿಸಿದ್ರು. ವಿರೋಧಿ ಬಣದ ನಾಯಕರು ತಮ್ಮ ಒಗ್ಗಟ್ಟು ತೋರ್ಪಡಿಸಿದ ಬೆನ್ನಲ್ಲೇ ಬಿಎಸ್ವೈ ಬಣದ ನಾಯಕರು ಎಚ್ಚೆತ್ತು ಕುಳಿತಿದ್ದಾರೆ. ತಮ್ಮ ತಾಕತ್ತು, ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಈ ನಿಟ್ಟಿನಲ್ಲಿ ಒಂದು ಸಭೆ ನಡೆಸುವ ಮೂಲಕ ವಿರೋಧಿ ಬಣಕ್ಕೆ ಒಂದು ಪ್ರತ್ಯುತ್ತರ ನೀಡುವುದಕ್ಕೆ ಸಜ್ಜಾಗಿದ್ದಾರೆ. ರೇಣುಕಾಚಾರ್ಯ ಅವರು ಇವತ್ತು ಮಾತನಾಡಿ ಹೇಳ್ತಾರೆ, ನಾವು ಕೂಡ ವಿರೋಧಿ ಬಣಕ್ಕೆ ತಾಕತ್ತು ತೋರಿಸುವುದಕ್ಕೆ ಸಜ್ಜಾಗಿದ್ದೀವಿ. ಆದರೆ BS Yediyurappa ಅವರು ಈ ಒಂದು ಸಭೆಗೆ, ಡಿನ್ನರ್ ಕೂಟಕ್ಕೆ ಮತ್ತು ಉಪಹಾರ ಕೂಟಕ್ಕೆ ಬ್ರೇಕ್ ಹಾಕಿದ್ದಾರೆ ಅಂತ ವಿರೋಧಿ ಬಣಕ್ಕೆ ಪ್ರತ್ಯುತ್ತರ ನೀಡಲು ಹೊರಟಿದ್ದಂತ ತಮ್ಮದೇ ಆದ ಟೀಮ್ಗೆ, ತಮ್ಮ ಬೆಂಬಲಿಗ ನಾಯಕರಿಗೆ ಮಾಜಿ ಸಿಎಂ ಆಗಿರ್ತಕ್ಕಂಥ BS Yediyurappa ಅವರು ಒಂದು ಕಠೋರ ಎಚ್ಚರಿಕೆ ನೀಡಿದ್ದಾರೆ. ಅದೇನಪ್ಪ ಅಂದ್ರೆ, ಯಾವುದೇ ಕಾರಣಕ್ಕೂ ನೀವು ಪ್ರತ್ಯೇಕ ಮೀಟಿಂಗ್ ಮಾಡುವುದಾಗ್ಲಿ, ಸಭೆ ಮಾಡುವುದಾಗ್ಲಿ ಬೇಡವೇ ಬೇಡ ಅಂತ ಹೇಳಿದ್ದಾರೆ. ಯಾಕಂದ್ರೆ ಒಂದು ಪ್ರಬುದ್ಧ ನಡೆಯನ್ನು, ಒಂದು ಪ್ರಬುದ್ಧ ಸಲಹೆಯನ್ನು ಮುತ್ಸದ್ದಿ ರಾಜಕಾರಣಿ ಆಗಿರ್ತಕ್ಕಂಥ BS Yediyurappa ಅವರು ಒಂದು ಪ್ರದರ್ಶನ ಮಾಡಿದ್ದಾರೆ. ಯಾಕಂದ್ರೆ ರಾಜ್ಯಾಧ್ಯಕ್ಷರ ಗುಂಪಿನಿಂದ ಒಂದು ಬೆಂಬಲ ಸಭೆ ಮತ್ತು ಬಲವರ್ಧನೆಯ ಸಭೆ, ಒಗ್ಗಟ್ಟು ಪ್ರದರ್ಶನ ಸಭೆ ನಡೆಸಿದ್ರೆ ಅದು ಮುಂದಿನ ದಿನಗಳಲ್ಲಿ ಬೇರೆ ಸ್ವರೂಪ ಪಡೆದುಕೊಂಡು ಪಕ್ಷದಲ್ಲಿ ಮತ್ತಷ್ಟು ಆಂತರಿಕ ಕಲಹ ಉಂಟಾಗಬಹುದು ಎಂಬ ಹಿನ್ನೆಲೆಯಲ್ಲಿ BSY ತಮ್ಮ ಬೆಂಬಲಿಗರಿಗೆ ಒಂದು ಕಠಿಣ ಸಂದೇಶವನ್ನು ಕಳಿಸಿದ್ದಾರೆ. ಅದು ನೀವು ಯಾವುದೇ ಕಾರಣಕ್ಕೂ ಸಭೆ, ಸಮಾವೇಶ ಮತ್ತು ಡಿನ್ನರ್ ಕೂಟ, ಉಪಹಾರ ಕೂಟನ ನಡೆಸಲೇಬಾರದು ಅಂತ ಕಡಾಖಂಡಿತವಾಗಿ ತಮ್ಮ ಬೆಂಬಲಿಗರ ನಾಯಕರಿಗೆ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದರಿಂದಾಗಿ ಬಿಎಸ್ವೈ ಬೆಂಬಲಿಗರು ಪ್ರತ್ಯೇಕ ಸಭೆ ನಡೆಸುವುದರಿಂದ ಹಿಂದೆ ಸರಿದಿದ್ದಾರೆ. ಯಾಕಂದ್ರೆ ಇರುವವರು ಗುಂಪುಗಾರಿಕೆ ಮಾಡಿಬಿಟ್ರೆ ಪಕ್ಷದಲ್ಲಿ ಒಗ್ಗಟ್ಟು ಇರುವುದಿಲ್ಲ, ಶಿಸ್ತು ಇರುವುದಿಲ್ಲ ಮತ್ತು ಅದು ತಾರಕಕ್ಕೇರಬಹುದು ಎಂಬ ಹಿನ್ನೆಲೆಯಲ್ಲಿ ಒಂದು ಪ್ರಬುದ್ಧ ನಡೆಯನ್ನು ಅನುಸರಿಸಿ ತಮ್ಮ ಬೆಂಬಲಿಗ ನಾಯಕರಿಗೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಇದರಿಂದಾಗಿ ಪ್ರತ್ಯೇಕ ಸಭೆ ನಡೆಯುವುದು ರದ್ದಾಗಿದೆ. ಮತ್ತೊಂದು ಕಡೆ ಬೆಳಗಾವಿ ಸಾಹುಕಾರ್ ಪದೇ ಪದೇ ಹೇಳ್ತಿದ್ದಾರೆ, ಏನಪ್ಪ ಅಂದ್ರೆ ನಾವು ವಿಜಯೇಂದ್ರ ಅವರನ್ನು ಒಪ್ಪಿಕೊಳ್ಳುವುದಿಲ್ಲ ಎಂಬ ಮಾತನ್ನು ಪದೇ ಪದೇ ಪುನರುಚ್ಚಾರ ಮಾಡ್ತಾನೆ ಇದ್ದಾರೆ. ಈ ಒಂದು ಹೇಳಿಕೆಗೆ, ರಮೇಶ್ ಜಾರಕಿಹೊಳಿ ಅವರ ಹೇಳಿಕೆಗೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರು ಒಂದು ಕೌಂಟರ್ ಕೊಟ್ಟರೆ. ಏನ್ ಕೌಂಟರ್ ಅಪ್ಪ ಅಂದ್ರೆ, ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದು ಹೈಕಮಾಂಡ್ ನಾಯಕರ ಹೊರತು ಯಡಿಯೂರಪ್ಪ ಅವರ ಮಗ ಅಂತ ಅಲ್ಲ. ನನ್ನ ಸಾಮರ್ಥ್ಯ, ಪಕ್ಷ ಸಂಘಟನೆ ನೋಡಿ, ನನ್ನ ಕಾರ್ಯಚತುರತೆ ನೋಡಿ, ಚುನಾವಣೆ ನಿಪುಣತೆಯನ್ನು ನೋಡಿ ಹೈಕಮಾಂಡ್ ನಾಯಕರು ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದ್ದಾರೆ ಹೊರತು ಯಡಿಯೂರಪ್ಪನವರ ಮಗ ಅಂತಲ್ಲ. ಯಾರು ಏನೇ ಹೇಳಲಿ, ನಾನು ಎಲ್ಲ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತೇನೆ. ಹಿರಿಯ ನಾಯಕರು, ಅತೃಪ್ತ ನಾಯಕರು ಹೇಳುವಂತಹ ಮಾತು ಸರಿಯಿಲ್ಲ ಅಂದರೆ ನಾನು ಯಾವತ್ತೂ ಯಾರನ್ನು ಕಡೆಗಣಿಸಿಲ್ಲ ಎಂಬ ಮಾತನ್ನು ಹೇಳುವ ಮೂಲಕ ವಿರೋಧಿ ಬಣಕ್ಕೆ ಒಂದು ನೇರ ಕಠಿಣ ಸಂದೇಶ ಅನ್ನು ಕಳಿಸಿದ್ದಾರೆ. ಒಟ್ಟಾರೆಯಾಗಿ BY Vijayendra ಅವರ ಬಿಗಿಪಟ್ಟು ಮತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುತ್ತೇನೆ ಎಂಬ ಹೇಳಿಕೆ, ಅದೇ ರೀತಿ ಹೈಕಮಾಂಡ್ ನಾಯಕರು BYV ಬೆನ್ನಿಗೆ ನಿಂತಿರುವುದು ವಿರೋಧಿ ಬಣವನ್ನು ಕೆಂಗಡಿಸಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.